ದಕ್ಷಿಣ ಕನ್ನಡ ಜಿಲ್ಲೆಗೆ ಮಂಗಳೂರು ಎಂದು ಮರುನಾಮಕರಣ ಮಾಡುವ ಬಗ್ಗೆ ಹೋರಾಟಗಳು ತೀವ್ರಗೊಂಡಿದ್ದು, ಸರ್ವ ಧರ್ಮ ಪಕ್ಷ ಸಂಘಟನೆಗಳು ಒಗ್ಗೂಡಿರುವ ಮಂಗಳೂರು ಜಿಲ್ಲೆ ತುಳುಪರ ಹೋರಾಟ ಸಮಿತಿ ಸಂಚಾಲಕನಾಗಿ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತೇನೆಂದು ಶಾಸಕ ವೇದವ್ಯಾಸ ಕಾಮತ್ ಅವರು ಹೇಳಿದರು. ಪೋರ್ಚುಗೀಸರು ಬ್ರಿಟಿಷರ ಕಾಲದಲ್ಲಿ ತುಳುನಾಡು ಹೋಗಿ ಸೌತ್ ಕೆನರಾ ಆಯಿತು. ಸ್ವತಂತ್ರ ಭಾರತದಲ್ಲಿ ರಾಜ್ಯ ವಿಂಗಡಣೆ ಸಂದರ್ಭದಲ್ಲಿ ಸೌತ್ ಕೆನರಾ ದಕ್ಷಿಣ ಕನ್ನಡವಾಗಿ ಬದಲಾಯಿತು. ಹಾಗಾಗಿ ಈ ನೆಲಕ್ಕೂ ದಕ್ಷಿಣ ಕನ್ನಡ ಹೆಸರಿಗೂ ಯಾವುದೇ ಸಂಬಂಧವಿಲ್ಲ ಎಂದು ಇತಿಹಾಸದ ಪುಟಗಳು ಹೇಳುತ್ತವೆ. ಜಿಲ್ಲೆಗೆ ಮರುನಾಮಕರಣದ ಬಗ್ಗೆ ಹೋರಾಟಗಳು ನಿನ್ನೆ ಮೊನ್ನೆ ಆರಂಭವಾಗಿದ್ದಲ್ಲ, ಸುಮಾರು 100 ವರ್ಷಗಳ ಹಿಂದಿನಿಂದಲೂ ಆಗ್ರಹವಿದೆ. ಜಿಲ್ಲೆಯ ಹೆಸರು ಬದಲಾವಣೆಯಾದಲ್ಲಿ ತುಳು ಭಾಷೆಯ ಹೋರಾಟಕ್ಕೂ ಇನ್ನಷ್ಟು ಪುಷ್ಟಿ ಸಿಗಲಿದೆ. ಈಗಾಗಲೇ ನಮ್ಮ ಜಿಲ್ಲೆಗೆ ಆರ್ಥಿಕವಾಗಿ ಬಹಳಷ್ಟು ಅನ್ಯಾಯವಾಗುತ್ತಿದ್ದರೂ ಸಹಿಸಿಕೊಂಡಿದ್ದೇವೆ. ಆದರೆ ಇಲ್ಲಿನ ಸಂಸ್ಕೃತಿಯ ಮೇಲೆ ಅನ್ಯಾಯವಾಗುವುದನ್ನು ಸ್ವಾಭಿಮಾನಿಗಳಾದ ತುಳುವರು ಸಹಿಸುವುದಿಲ್ಲ ಎಂದರು.
ಪರಿಶ್ರಮ ತುಳುನಾಡದ ಸರ್ವ ಧರ್ಮದಕುಲು, ಸರ್ವ ಪಕ್ಷದಕುಲು, ಸರ್ವ ಸಂಘಟನೆದಕುಲು ಒಟ್ಟಾದ ಮಲ್ಪೊಡು ಒಂದು ಪನ್ಪುನಂಚಿನ ಚಿಂತನೆ ಮಲ್ತದ ಅರಿತ ಪ್ರಕ್ರಿಯೆಯನ್ನು ಪ್ರಾರಂಭ ಮಲ್ದೇರು. ಯಾನೊಂಜಿ ಕುಡ್ಲದ ನಗರ ಭಾಗದ ಶಾಸಕ ಅದು ಯಾನಕ್ಕೆ ಆ ಸಮಿತಿದಕುಲು ಮಲ್ಪುನಂಚಿನ ಈ ಒಂಜಿ ಪ್ರಯತ್ನಗ್ ಯಾನ ಶಾಸಕ ಆದ ಯಾನ ಸಂಪೂರ್ಣವಾದ ಬೆಂಬಲ ಉಂಡು. ಯಾನ್ಲ ಸಂಪೂರ್ಣವಾದ ಮಂಗಳೂರು ಅಂದ ಪನ್ಪುನಂಚಿನ ಪುದಾರನ್ ದಿಯೋಡು ಅಂದ ಪನ್ಪುನಂಚಿನ ವಿಚಾರನ ಈ ಸಂದರ್ಭಡು ಪಂಡ್ರೆ ಇಚ್ಛಿಸವಂದಿಲ್ಲ. ನಮ್ಮ ಜಿಲ್ಲೆಗೆ ದಕ್ಷಿಣ ಕನ್ನಡ ಅಂದ ಪುದಾರ್ ಎಂಚ ಬತ್ತಂಡು, ದಾಯಗೆ ಬತ್ತಂಡು ಅಂದ ಕೇಂಡ, ಪ್ರಾರಂಭದ ಪೋರ್ಚುಗೀಸರು ಬ್ರಿಟಿಷರಿಗೆ ಬಾಯಿ ಬಾಯಿ ಡಾಕ್ಲೆಗೆ ತುಳುನಾಡು ಅಂದ ಪನ್ಪುನಂಚಿನ ಉಚ್ಚಾರ ಮಲ್ಪರೆ ಆವೊಂದಿತ್ತು. ಐಕಕುಲು ಸೌತ್ ಕೆನರಾ ಅಂದ ಪಣದ ದಿಯೇರು. ಆ ಸೌತ್ ಕೆನರಾ ಬಕ್ಕ ಸ್ವತಂತ್ರದ ಭಾರತದ ಬಕ್ಕ ಅವು ಸೌತ್ ಕೆನರಾ ಇತ್ತಿನ ಸೌತ್ ಇತ್ತಿನ ದಕ್ಷಿಣ ಕೆನರಾ ಇತ್ತಿನ ಕನ್ನಡಲ್ಲದಕ ಮಲ್ತದ ಆ ರೀತಿದ ಉಲ್ಲೇಖ ಮಲ್ತೇರ ಅಂದ ಪನ್ಪುನ ಇತಿಹಾಸ ಪಣಂದುಂಡು. ಯಾನೀ ಸಂದರ್ಭಡು ಪಂಡ್ರ ಇಚ್ಛಿಸಾವು ನೆಂಚಿನ ಅಂದ ಕೇಂಡ, ಇತಿಹಾಸ ಗೊತ್ತಿಜ್ಜಿಂದಾಂಡ ಇತಿಹಾಸ ಗೊತ್ತು ಮಲ್ತೊಂದು ಜಿನ ಅಂದ ಪಂಡದಾಂಡ ಇತಿಹಾಸ ಸೃಷ್ಟಿ ಮಲ್ಪರೆ ಆಪುಜಿ. ಇನಿ ನಮ್ಮ ತುಳುನಾಡು ಪ್ರತಿ ಒಂಜಿ ಸಂದರ್ಭಡು ಈ ತುಳುನಾಡಿಗೆ ಬಾರಿ ಮಲ್ಲ ಕೊಡುಗೆ ಕೊಡ್ತಿನಂಚಿನ ಅಥವಾ ತುಳುನಾಡಿಗೆ ವಿಶೇಷವಾದ ತುಳು ಭಾಷೆಗೆ ತುಳು ನಮ್ಮ ಸಂಸ್ಕೃತಿಗೆ ಶಕ್ತಿಗೆ ಕೊರ್ಪುನಂಚಿನ ಒವೇ ಒಂಜಿ ಪುದರಿತ್ತಿನ ಅವೇನು ದೀಪುನ ನಮ್ಮ ಜಿಮ್ಮೆದಾರಿ. ಯಾನ್ ಈ ಸಂದರ್ಭಡು ತುಳುನಾಡ್ದ ಈ ಕುಡ್ಲದ ಈ ಜಿಲ್ಲೆದ.